Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ FID ಅಂದರೆ Formar ID ಅಥವಾ ರೈತರ ID, FID ಅಂತ ಏನು ಕರಿತೀವಿ, ಅದಕ್ಕೆ ಯಾವ ರೀತಿ ಆನ್ಲೈನಲ್ಲಿ ಅರ್ಜಿ ಹಾಕೋದು ಅಂತ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ Frout ID ಅಂತ ಆನ್ಲೈನಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡಿದ ನಂತರ ನಿಮಗೆ ಮೊದಲನೇ ಆಪ್ಷನ್ ಇದೆಯಲ್ಲ ಫ್ರೂಟ್ಸ್ ಅಂತ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಸೊ ಅಲ್ಲಿ ಸ್ಕಿಪ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಸೊ ಅಲ್ಲಿ ಸಿಟಿಜನ್ ಲಾಗಿನ್ ಅಂತ ಬರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮ್ಗೆ ಈ ರೀತಿ ಆಪ್ಷನ್ ಬರುತ್ತೆ. ಸೊ ಇದು ಮುಂಚೆ ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ನೀವು ಲಾಗಿನ್ ಮುಖಾಂತರ ಲಾಗಿನ್ ಆಗ್ಬೋದು. ಇಲ್ಲಾಂದರೆ ನೀವು ಹೊಸದಾಗಿ ಕ್ರಿಯೇಟ್ ಮಾಡ್ತೀರಾ ಅಂದರೆ ಸಿಟಿಜನ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಿಟಿಜನ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನೀವೀಗ ಹೊಸದಾಗಿ ಅಪ್ಲಿಕೇಶನ್ ಮೀನ್ಸ್ ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕಬೇಕಾಗಿರೋದ್ರಿಂದ ಸಿಟಿಜನ್ ರಿಜಿಸ್ಟ್ರೇಷನ್ನ ತೊಗೊಂಡು ಅರ್ಜಿನ ಶುರು ಮಾಡಬೇಕಾಗುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಆಧಾರ್ನಲ್ಲಿರುವ ಹೆಸರು ಮತ್ತು ಆಧಾರ್ ಸಂಖ್ಯೆನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡಿದ ನಂತರ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅನ್ನೋ ಆಪ್ಷನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಇಮೇಲ್ ID ಏನಾದರೂ ಇದ್ದರೆ ಹಾಕಿಲ್ಲ ಅಂದರೆ ನೋ ಅಂತ ಕೊಟ್ಟು ಪ್ರೊಸೀಡ್ ಕೊಡಿ. ಕೊಟ್ಟ ನಂತರ ನಿಮಗಿಲ್ಲಿ ನೀವು ಎಂಟ್ರಿ ಮಾಡಿದಂಥ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಎಂಟ್ರಿ ಮಾಡಿ ಸಬ್ಮಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಸೊ OTP entry ಮಾಡಿದ ನಂತರ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟು ರಿಜಿಸ್ಟ್ರೇಷನ್ ಮತ್ತು ಪಾಸ್ವರ್ಡ್ನ ಸೆಟ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಲೈಕ್ admin@123, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಮತ್ತು ನಂಬರಾಟಿಕ್ ಇರಬೇಕು. ಸೊ ಆ ಥರ ಎಲ್ಲ ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಈ ರೀತಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ ಪಾಸ್ವರ್ಡ್ ಸೆಟ್ ಮಾಡಿದ ನಂತರ. ಸೊ ನೀವೇನು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಅದನ್ನು ಎಂಟ್ರಿ ಮಾಡಿಕೊಂಡು ಮತ್ತು ಪಾಸ್ವರ್ಡ್ ಏನು ರಿಜಿಸ್ಟರ್ ಮಾಡಬೇಕಾದ್ರೆ ಎಂಟ್ರಿ ಮಾಡ್ತೀರಾ ಅದನ್ನು ಎಂಟ್ರಿ ಮಾಡಿಕೊಂಡು ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. OTPನ ಎಂಟ್ರಿ ಮಾಡಿಕೊಂಡು ಕ್ಯಾಪ್ಚಾನ ಎಂಟ್ರಿ ಮಾಡಿ ಸಬ್ಮಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ನೀವು OTP entry ಮಾಡಿ ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ನಿಮಗಿಲ್ಲಿ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆಯಲ್ಲ, ಆನ್ಲೈನ್ ರಿಜಿಸ್ಟ್ರೇಷನ್ ಅಥವಾ ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಇದೆಯಲ್ಲ, ಅದನ್ನು ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಇಲ್ಲಿ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ರಿಟರ್ನ್ ಟು ಅಪ್ಲಿಕೇಶನ್ ಅಲ್ಲ, ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಪೇರೆಂಟ್ಸ್ ಹೆಸರು, ಲೈಕ್ ಈಗ ನಾನು ಶ್ರೀ ಶ್ರೀಮತಿ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ನಿಮ್ಮ ಹೆಸರನ್ನ ಎಂಟ್ರಿ ಮಾಡ್ಕೊಳ್ಳಿ. ಹೆಸರು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ನೋಡಿಕೊಂಡು ಎಂಟ್ರಿ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಎಂಟ್ರಿ ಮಾಡ್ಕೊಳ್ಳಿ. ನಿಮ್ಮ ಆಧಾರಲ್ಲಿ ಯಾವ ರೀತಿ ಇರುತ್ತೆ ಹೆಸರು ಆ ರೀತಿ ನೀಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಕರೆಕ್ಟಾಗಿರಬೇಕು. ಇಲ್ಲ ಅಂತ ಅಂದರೆ ನಿಮಗೆ ಡೀಟೇಲ್ ಫೆಚ್ ಆಗಲ್ಲ. ಮೀನ್ಸ್ ನಿಮಗೆ ಕರೆಕ್ಟಾಗಿ ಬರಲಿಲ್ಲ ಅಂತಂದರೆ ನಿಮಗೆ ಪಾಯಿಂಟು ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ 100% ಅಂತ. ಸೊ ಅದು 100%ಅಲ್ಲಿ 100% ಆಗಿರಬೇಕು. ಸೊ ಆಗಲಿಲ್ಲ ಅಂತಂದರೆ ನಿಮಗೆ ಅದು ಸಬ್ಮಿಟ್ನ ತಗೊಳ್ಳಲ್ಲ. ಸೊ ಆ ಉದ್ದೇಶದಿಂದ ನೀವು ಎಂಟ್ರಿ ಮಾಡಬೇಕಾದ್ರೆ ಕರೆಕ್ಟಾಗಿ ಎಲ್ಲನೂ ಡೀಟೇಲ್ಡಾಗಿ ನೋಡಿಕೊಂಡು ಎಂಟ್ರಿ ಮಾಡ್ಕೊಳ್ಳಿ ಒನ್ ಬೈ ಒನ್ನು.
ಸೊ ಎಂಟ್ರಿ ಮಾಡಿದ ನಂತರ ನಿಮ್ಮ ಇಲ್ಲಿ ನಿಮ್ಮದು ಯಾವ ಊರು, ಯಾವ ಹೋಬಳಿ, ಯಾವ ತಾಲೂಕು ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಒನ್ ಬೈ ಒನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಫುಲ್ ಅಡ್ರೆಸ್ಸನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಅಡ್ರೆಸ್ ಎಂಟ್ರಿ ಮಾಡಿದ ನಂತರ ನಿಮಗೆ ಅಪ್ರೂವಿಂಗ್ ಡಿಪಾರ್ಟ್ಮೆಂಟ್ ಯಾವುದಿರುತ್ತೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರುತ್ತೆ. ಸೊ ಅದರಿಂದ ನೀವು ಡಿಪಾರ್ಟ್ಮೆಂಟ್ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಅಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸೆಲೆಕ್ಟ್ ಮಾಡಿದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡಿ ಕೆಳಗಡೆ ಬರುತ್ತೆ. ಸೊ ನಂತರ ನಿಮ್ಮದು ಇಲ್ಲಿ ವಿತ್ ಲ್ಯಾಂಡ್, ವಿತೌಟ್ ಲ್ಯಾಂಡ್ ಅಂತ ಕೇಳುತ್ತೆ. ಸೊ ಇಲ್ಲಿ ವಿತ್ ಲ್ಯಾಂಡ್ ಅಂತಲೇ ಕೊಡಬೇಕು ನೀವು ಯಾವಾಗಲೂ. ಸೊ ನಂತರ ನಿಮ್ಮ ಕ್ಯಾಸ್ಟನ್ನು ಕೇಳುತ್ತೆ, ಕ್ಯಾಸ್ಟನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ margin type small. So ಇಲ್ಲಿ ಏನೇನು ಡೀಟೇಲ್ಸ್ ಕೊಟ್ಟಿರ್ತಾರೆ ಎಲ್ಲನೂ ಒಂದು ಸಲ ನಿಮ್ಮ ಹತ್ರ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಸೊ ಒನ್ ಬೈ ಒನ್ ಡೀಟೇಲ್ಡಾಗಿ ನೋಡಿಕೊಂಡು ಮ್ಯಾಕ್ಸಿಮಮ್ ಎಲ್ಲನೂ ನೋ ಅಂತಲೇ ಕೊಡಿ. ಯಾಕಂದರೆ ನಿಮ್ಗೆ ಎಸ್ ಅಂತ ಕೊಟ್ಟರೆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ, ನೋ ಅಂತ ಕೊಟ್ಟರೆ ಏನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋ ಥರ ಇರಲ್ಲ. ಸೊ ಮತ್ತು ಜಾಸ್ತಿ ಡೀಟೇಲ್ಸ್ನ ನೀವು ಎಂಟ್ರಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಯಾಕಂದರೆ ನಿಮಗೆ FID create ಆದರೆ ನಿಮ್ಗೆ ಅದೆಲ್ಲ ಡೀಟೇಲ್ ಏನು ಅವಶ್ಯಕತೆ ಇಲ್ಲ. ನಿಮಗೆ ಆಧಾರ್ ಏನಿರುತ್ತೆ ಡೀಟೇಲ್ಸ್ ಅದು, ಮತ್ತು ಬ್ಯಾಂಕ್ ಡೀಟೇಲ್ಸ್ ಏನಿರುತ್ತೆ ಅದು, ಮತ್ತು ಜಮೀನು ಡೀಟೇಲ್ಸ್ ಏನಿರುತ್ತೆ ಅದನ್ನು ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ನಿಮಗೆ ರೇಷನ್ ಕಾರ್ಡ್ ಆಗಲಿ, ಎಪಿಕ್ ಅಂದರೆ ವೋಟರ್ ID ಆಗಲಿ, ಅದರದ್ದೆಲ್ಲ ಏನು ಅವಶ್ಯಕತೆ ಇರಲ್ಲ. ಸೊ ಎಸ್ ಅಂತ ಕೊಡದೆ ಕೆಲವನ್ನ ನೋ ಅಂತಲೇ ಕೊಡಿ. ಸೊ ಅದನ್ನು ಎಸ್ ಅಂತ ಕೊಟ್ಟರೆ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ, ನೋ ಅಂತ ಕೊಟ್ಟರೆ ಏನು ತೊಂದರೆ ಇರಲ್ಲ, ಅಪ್ಲೋಡ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇಲ್ಲಿ ಓನರ್ ಲ್ಯಾಂಡ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಯಾವ ಊರಲ್ಲಿ ನಿಮ್ಮ ಲ್ಯಾಂಡ್ ಇರುತ್ತೆ ಆ ಊರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕೆಲವ್ರದ್ದು ಅಡ್ರೆಸ್ಸೇ ಬೇರೆ ಇರುತ್ತೆ, ಜಮೀನೇ ಬೇರೆ ಇರುತ್ತೆ. ಸೊ ಅದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇನ್ ಕೇಸ್ ಕೆಲವ್ರದ್ದು ಒಂದೇ ಊರಲ್ಲೇ ಜಮೀನು ಇರುತ್ತೆ, ಅವರು ಅಡ್ರೆಸ್ಸು ಒಂದೇ ಇರುತ್ತೆ. ಕೆಲವ್ರದ್ದು ಬೇರೆ ಊರಿರುತ್ತೆ, ಜಮೀನು ಬೇರೆ ಇರುತ್ತೆ. ಸೊ ಆವಾಗ ಇಲ್ಲಿ ಬೇರೆನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪರ್ಸ್ನಲ್ ಡೀಟೇಲ್ಸ್ ಬೇರೆ, ಜಮೀನು ಡೀಟೇಲ್ಸ್ ಬೇರೆ. ಸೊ ಆವಾಗ ಸಪ್ರೇಟ್ ಇದ್ದರೆ ಸಪ್ರೇಟು, ಒಂದೇ ಊರಲ್ಲಿದ್ದರೆ ಅದೇನು ಜಮೀನು ಇರುತ್ತೆ ಆ ಜಮೀನು ಪಾಣಿಲಿ ಏನು ಹೆಸರು ಬರುತ್ತೆ ಆ ಹೆಸರನ್ನೇ ಎಂಟ್ರಿ ಮಾಡಿಕೊಂಡು ಸರ್ವೆ ನಂಬರ್ನೇ ಎಂಟ್ರಿ ಮಾಡಿ. ನಂತರ ಸರ್ವೆ ನಂಬರ್ನ ಎಂಟ್ರಿ ಮಾಡಿ ನಂತರ ಹಿಸ್ಸಾ ನಂಬರ್ನ ಎಂಟ್ರಿ ಮಾಡಿಕೊಂಡ್ರೆ ನೀವು ಗೆಟ್ ಡೀಟೇಲ್ಸ್ನ ಕೊಟ್ಟ ನಂತರ ನಿಮಗೆ ಡೀಟೇಲ್ಸ್ ಫೆಚ್ ಆಗುತ್ತೆ. ಸೊ ನಾನಿವಾಗ ಇಲ್ಲಿ ಪಾಣಿ ನಂಬರ್ ಮೀನ್ಸ್ ಸರ್ವೆ ನಂಬರ್ನ ಎಂಟ್ರಿ ಮಾಡ್ಕೋತೀನಿ. ಸರ್ವರ್ ಸ್ವಲ್ಪ ಸ್ಲೋ ಇರೋದ್ರಿಂದ ವೀಡಿಯೋ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಸೊ ಅದರಿಂದ ನೀಟಾಗಿ ನೋಡ್ಕೊಳ್ಳಿ ಯಾವ್ಯಾವ ರೀತಿ ಇದು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಸರ್ವೆ ನಂಬರ್ ಹೊಡೆದ ತಕ್ಷಣ ಗೆಟ್ ಡೀಟೇಲ್ಸ್ ಅಂತ ಹೊಡೆದ್ರೆ ನಿಮಗೆ ಅಲ್ಲಿ ಯಾರ್ಯಾರು ಓನರ್ ಲಿಸ್ಟ್ ಇರುತ್ತೆ ಅದನ್ನು ನೀವು ಇಲ್ಲಿ ನೋಡ್ಬೋದು. ಸೊ ಯಾರ್ದು ಇವಾಗ ನೀವು ಯಾರ ಹೆಸರಲ್ಲಿ ಅರ್ಜಿ ಹಾಕ್ತಿದ್ದೀರಾ ಅವ್ರ ಹೆಸರು ಬಂದ ತಕ್ಷಣ ಇಲ್ಲಿ ಇನ್ ಕೇಸ್ ಜಾಯಿಂಟ್ ಇದ್ದರೆ ಜಾಯಿಂಟ್ ಅಂತ ಹಾಕಿ, ಇಲ್ಲ ಇವ್ರ ಹೆಸರೇ ಮೇಯ್ನ್ ಆಗಿದ್ದರೆ ಇವ್ರ ಹೆಸರದೇ ಅಂತಲೇ ಹಾಕಿ. ಕೆಲವ್ರು ಜಾಯಿಂಟ್ ಇರುತ್ತೆ, ಜಾಯಿಂಟ್ ಇದ್ದಾಗ ಏನು ಮಾಡಬೇಕಪ್ಪ ಅಂದರೆ ಜಂಟಿ ಅಂತ ಹಾಕ್ಬಿಟ್ಟು ಇಲ್ಲಿ ಆ್ಯಡ್ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ನಿಮಗಿಲ್ಲಿ ಒಂದು ಪಾಣಿದಾಯಿತು. ಇನ್ ಕೇಸ್ ನಿಮ್ಮದು ಹತ್ರ 2-3 ಪಾಣಿಗಳಿದ್ದರೆ ಅಥವಾ ಒಂದು ಜಾಸ್ತಿ ಇದ್ದರೆ ಮ್ಯಾಕ್ಸಿಮಮ್ ನಿಮ್ದು ಎಷ್ಟು ಜಮೀನು ಇರುತ್ತೆ ಅಷ್ಟು ಡೀಟೇಲ್ಸ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಅದು ಹೊಲನ ಗದ್ದೆನ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಹೊಲ ಅಂದರೆ ಡ್ರೈ ಇರುತ್ತೆ, ಗದ್ದೆ ಅಂದರೆ ಬೇರೆ ಥರ ಇರುತ್ತೆ. ಸೊ ಅದನ್ನು ನೀವು ನೋಡ್ಕೊಬೇಕಾಗತ್ತೆ. ನೋಡಿಕೊಂಡು ಡಿಟೇಲ್ಡಾಗಿ ಎಂಟ್ರಿ ಮಾಡ್ಕೊಳ್ಳಿ. ಸೊ ನಂತರ ಇದೆಲ್ಲ ಎಂಟ್ರಿ ಮಾಡಿದ ನಂತರ ನಿಮಗೆ ಡೀಟೇಲ್ಸು, ಜಮೀನು ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿದ ನಂತರ ಇಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಮ್ಮದು 2 ಪಾಣಿ ಇರೋದ್ರಿಂದ ನಾನು ಪಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವ್ರದ್ದು ಜಂಟಿ ಇದೆ. ಸೊ ಜಂಟಿ ಇರೋದ್ರಿಂದ ಜಂಟಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಕೆಲವ್ರದ್ದು ಸಿಂಗಲ್ಲೇ ಇರುತ್ತೆ, ಮೀನ್ಸ್ ಪೂರ್ತಿ ಅವ್ರ ಹೆಸರಲ್ಲೇ ಇರುತ್ತೆ. ಕೆಲವ್ರದ್ದು ಅಣ್ಣ ತಮ್ಮಂದಿರಿದ್ರೆ ಅಣ್ಣ ತಮ್ಮ ಎಲ್ಲರದ್ದು ಹೆಸರು ಬಂದಿರುತ್ತೆ. ಸೊ ಅವಾಗ ಜಂಟಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಇವರೇ ಮೇಯ್ನ್ ಇದ್ದರೆ ಹೋಲ್ ಇವ್ರದ್ದೇ ಇದ್ದರೆ ಅಲ್ಲಿ ಸೆಲೆಕ್ಟ್ ಫಸ್ಟ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಪ್ರೊಸೀಡ್ನ ಕೊಟ್ಟು ನೆಕ್ಸ್ಟ್ ಪೇಜ್ಗೆ ಮೀನ್ಸ್ ನೆಕ್ಸ್ಟ್ ಆಪ್ಷನ್ಗೆ ಬರಬೇಕಾಗತ್ತೆ. ಸೊ ಇದೆಲ್ಲ ಎಂಟ್ರಿ ಮಾಡಿದ ನಂತರ ನೀವು ಬ್ಯಾಂಕ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಾನಿವಾಗ ಇನ್ನೂ ಜಮೀನು ಡೀಟೇಲ್ಸೇ ಎಂಟ್ರಿ ಮಾಡ್ತಿದ್ದೀನಿ. ನಿಧಾನಕ್ಕೆ ಎಂಟ್ರಿ ಮಾಡಬೇಕು, ಯಾಕಂದರೆ ನೀವು ಇಲ್ಲಿ ಏನು ಕೊಡ್ತೀರಾ ಅದೇನೇ ನಿಮಗೆ ಬರ ಪರಿಹಾರ ಅಥವಾ ಬೆಳೆ ಹಾನಿ ಆದಾಗ ನಿಮಗೆ ಇದ್ರ ಬೇಸ್ ಮೇಲೆ ನಿಮಗೆ ಅಮೌಂಟನ್ನು ಹಾಕ್ತಾರೆ ಸರ್ಕಾರದಿಂದ. ಸೊ ಅದರಿಂದ ನೀವು FID create ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಕ್ರಿಯೇಟ್ ಮಾಡಿ. ಗದ್ದೆನ ಹೊಲನ ಯಾವುದಿರುತ್ತೆ ಜಮೀನು ಅದನ್ನು ನೋಡಿಕೊಂಡು ನೀಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ನ ಎಂಟ್ರಿ ಮಾಡಿ, ಮೀನ್ಸ್ ಇದು ಅಕೌಂಟ್ ನಂಬರ್ನ ಎಂಟ್ರಿ ಮಾಡಿಕೊಂಡು ಅಕೌಂಟ್ ನಂಬರ್ ಎಂಟ್ರಿ ಮಾಡಿದ ನಂತರ ಯಾವ ಬ್ಯಾಂಕ್ ಇರುತ್ತೆ ಆ ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಬ್ಯಾಂಕ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ಯಾವ ಬ್ರಾಂಚ್ ಅದು, ಯಾವ ಬ್ರಾಂಚ್ ಇರುತ್ತೆ ಆ ಬ್ರಾಂಚನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮಗೆ IFSC code ಆಟೋಮೆಟಿಕ್ಕಾಗಿ ಫಿಕ್ಸ್ ಆಗುತ್ತೆ. ಸೊ ನೀವಿಲ್ಲಿ ಒಂದು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ನ ಇಲ್ಲಿ like ration card, bank pass ಪುಸ್ತಕ ಯಾವುದಾದ್ರೂ ಒಂದನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಿ. ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. PDFಲ್ಲಿ ಈ ಸೈಜ್ ಅಂತ ಇರುತ್ತೆ, ಆ ಸೈಜ್ ತಕ್ಕನಾಗಿ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಇಲ್ಲಿ ಆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೈಜ್ ಸ್ವಲ್ಪ ನೋಡ್ಕೊಳ್ಳಿ, ಅದೇ ನಿಮಗೆ ಜಾಸ್ತಿ ಕನ್ಫ್ಯೂಷನ್ ಆಗುತ್ತೋ, ಇಲ್ಲಾಂದರೆ ಅದು ಅಪ್ಲೋಡ್ ತಗೊಳ್ಳಲ್ಲ. ಸೊ ಅದೆಲ್ಲ ಎಂಟ್ರಿ ಮಾಡಿದ ನಂತರ ನೀವು ಸೇವ್ ಆ್ಯಂಡ್ ಸಬ್ಮಿಟ್ನ ಕೊಡಿ. ಸೊ ನೀವು ಇಲ್ಲಿ ಕೊಟ್ಟ ನಂತರ ನೆಕ್ಸ್ಟು ನಿಮಗೆ PDF ಸರಿಯಾಗಿ ಅಪ್ಲೋಡ್ ಆಗಿಲ್ಲ ಅನಿಸುತ್ತೆ, ಇನ್ನೊಂದು ಸಲ ಅಪ್ಲೋಡ್ ಮಾಡ್ತೀನಿ. ಸೊ ಬ್ಯಾಂಕ್ ಅಡ್ರೆಸ್ಸನ್ನು ಕೇಳುತ್ತೆ, ಸೊ ಅದನ್ನು ಎಂಟ್ರಿ ಮಾಡಿಕೊಂಡು ನಂತರ ಮತ್ತೆ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಸೇವ್ ಆ್ಯಂಡ್ ಫಾರ್ವರ್ಡ್ನ ಕೊಡಿ. ಕೊಟ್ಟ ನಂತರ ನಿಮಗೆ ಇಲ್ಲಿ FID ಈ ರೀತಿ ಜನ್ರೇಟ್ ಆಗುತ್ತೆ. ಸೊ ಅದನ್ನು ಫೋಟೋ ಹೊಡೆದು ಇಟ್ಕೊಳ್ಳಿ ಅಥವಾ ಕಾಪಿ ಮಾಡ್ಕೊಳ್ಳಿ. ಸೊ ನೀವಿಲ್ಲಿ ನೆಕ್ಸ್ಟು ಅದನ್ನು FID generate ಆಗಿದೆ ಇವಾಗ ನಿಮಗೆ. ಸೊ ಜನ್ರೇಟ್ ಆದ ನಂತರ ಅಲ್ಲಿ ಓಕೆ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಮತ್ತೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ ನಿಮಗೆ ಆ್ಯಕ್ಚುಲಿ. ಸೊ ನೀವು ಅದನ್ನು ಎಂಟ್ರಿ ಮಾಡಿ ಓಕೆ ಅಂತ ಕೊಟ್ಟ ನಂತರ ನಿಮಗೆ ಸೊ ಈ ರೀತಿ ಓಪನ್ ಆಗುತ್ತೆ, ಆಲ್ರೆಡಿ ಓಪನ್ ಆಗುತ್ತೆ. ಸೊ ಇವಾಗ ಆನ್ಲೈನ್ ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಹೊಡೆದ ತಕ್ಷಣ ನಿಮಗೆ ರಿಜಿಸ್ಟ್ರೇಷನ್ ಆಲ್ರೆಡಿ ಆಗಿದೆ. ಇದೀಗ ಆಲ್ರೆಡಿ ಆಗಿ ನಿಮಗೆ ವೆಯ್ಟಿಂಗ್ ಪೆಂಡಿಂಗ್ ಫಾರ್ ಅಪ್ರೂವಲ್ ಅಂತ ಆಪ್ಷನ್ ಬರುತ್ತೆ. ಸೊ ಇದನ್ನು ನೀವು ರಿಜಿಸ್ಟ್ರೇಷನ್ ಸೆಲೆಕ್ಟ್ ಮಾಡಿ ಮತ್ತು ಇದು ನಿಮ್ಮ PDF ಪೂರ್ತಿ 4 ಪೇಜಸ್ ಜನ್ರೇಟ್ ಆಗುತ್ತೆ. ಅದನ್ನು ನೀವು ಪ್ರಿಂಟ್ ತೊಗೊಂಡು ಇಟ್ಕೊಂಡು ಫ್ಯೂಚರ್ ರೆಫರೆನ್ಸ್ಗೆ ಇಟ್ಕೊಳ್ಳಿ. ಸೊ ಇದಿಷ್ಟು ಆಗಿತ್ತು FID create ಮಾಡುವ ಸಂಪೂರ್ಣ ವಿಧಾನ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.